ಇವಾಗ ಏನ್ ನೋಡ್ತಾ ಎಷ್ಟು ಖುಷಿ ಆಗ್ತಾ ಖುಷಿ ಆಗ್ತಿದೆ ದರ್ಶನ್ ಇಲ್ಲದೇ ಇದ್ರು ಅವ್ರನ್ನ ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾರೆ ಅನ್ನೋದಕ್ಕೆ ಇದು ಒಂದು ಎನ್ ಎಕ್ಸಾಂಪಲ್ ಇದೆಲ್ಲ ಆರಾಮಾಗಿ ನಡೀತಾ ಇತ್ತು ಅಂದಾಗ ಸಡನ್ ಆಗಿಲ್ ಗೆಟ್ ಟು ಹಿಯರ್ ಶಾಕಿಂಗ್ ನ್ಯೂಸ್ ಈ ತರ ಆಗುತ್ತೆ ಗೊತ್ತೂ ಇರ್ಲಿಲ್ಲ ಅನ್ನೋದು ಜಾಸ್ತಿ ಪೂಜೆ ಮಾಡ್ತಾರೆ ನೀನು ಪದೇ ಪದೇ ಹುಟ್ಟು ಬರ್ಬೇಕು ಅನ್ಸುತ್ತೆ ಮಾಡ್ತಾರೆ ಅವತ್ತು ಸ್ಪೆಷಲಿ ಟ್ವೆಲ್ ಓ ಕ್ಲಾಕ್ ಈ ಕಾಲ್ ಫಸ್ಟ್ ಹೌಸ್ ಇಟ್ ಜನ ಚೆನ್ನಾಗಿ ಮಜಾ ಮಾಡ್ತಿದಾರ ಮೂವಿ ಹೆಂಗ್ ಬಂದಿದೆ ಪ್ರೊಡ್ಯೂಸರ್ ಇಸ್ ಹ್ಯಾಪಿ ನನ್ನ ಬಗ್ಗೆ ಮಾತಾಡಿದ್ರು ಅಫೆಕ್ಟ್ ಆಗಲ್ಲ ಈಗ ನನ್ನ ಮಗನ್ ಬಗ್ಗೆ ಮಾತಾಡಿದ್ರು ಅಫೆಕ್ಟ್ ಆಗಲ್ಲ ನನಗೆ ನನ್ನ ನೈಂಟಿ ಪರ್ಸೆಂಟ್ ಆಫ್ ಪೀಪಲ್ ಹೂ ಶೋ ಮೀ ಲವ್ ಅಂಡ್ ಅಫೆಕ್ಷನ್ ದಟ್ಸ್ ಸಾಲ್ ಮ್ಯಾಟರ್ಸ್ ಏ ನೆಗೆಟಿವ್ ಓದೋದೇ ಇಲ್ಲ ಐ ಡೋಂಟ್ ಇವನ್ ರೀಡ್ ಕಮೆಂಟ್ಸ್ ಓಕೆ ಐ ಡೋಂಟ್ ಕೇರ್ ದರ್ಶನ್ ಫ್ಯಾನ್ ನೋಸ್ ಹೌ ಟು ರೆಸ್ಪೆಕ್ಟ್ ಅ ವಿಮೆನ್ ಆ್ಯಂಡ್ ಹೌ ಟು ಟ್ರೀಟ್ ಅ ವಿಮೆನ್ ಅನ್ನೋದು ದರ್ಶನ್ ಫ್ಯಾನ್ಸ್ ಗೆ ಗೊತ್ತು ಟಾರ್ಗೆಟ್ ಟಾರ್ಗೆಟ್ ಮಾಡ್ತಾ ಕೂಡ ಶುರು ಮಾಡ್ಬಿಟ್ಟಿದ್ದಾರೆ ಫುಲ್ ಾರೆ ಸೆಲೆಬ್ರಿಟಿ ಫಂಡ್ಸ್ ಕಲೆಕ್ಟ್ ಮಾಡಿ ಒಂದ್ ಐ ಬಿ ಸ್ಕೂಲ್ ಓಪನ್ ಮಾಡೋಣ ಯಾರ್ಯಾರು ಹೇಳ್ತಿದಾರಲ್ಲ ಅನ್ಎಡ್ಯುಕೇಟೆಡ್ ಅದು ಅವ್ರನ್ನೇ ಕರ್ಕೊ ಬಂದು ಪ್ಲೀಸ್ ಎಡಕೇಟ್ ದೆಮ್ ಅಂತ ಹೇಳೋಣ ವಾಟ್ ಐ ರಿಕ್ವೆಸ್ಟ್ ಮೀಡಿಯಾದ ಅಂದ್ರೆ ಇಫ್ ಯು ಆರ್ ಸಮ್ ಮ್ಯಾಟರ್ ಅಬೌಟ್ ಥಿಂಗ್ಸ್ ಅಲ್ವಾ ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿ ಅದು ಕರೆಕ್ಟ್ ಅಥೆಂಟಿಕ್ ನ್ಯೂಸ್ ಅಂತ ನೋಡ್ಕೊಂಡು ಹಾಕಿ